ಸಾಂಬಾರು ಕುದ್ದಾದಮೇಲೆ ಇದಕ್ಕೆ ಇದು ಹೇಳ್ದಕ್ಕೆ ಎರಡು ದಿವಸ ಆಗಿದೆ ಅಂತ ಎಲ್ಲ. ಇಲ್ಲಿ ಬಂದು ಜನ್ರೇಟರ್ ಸ್ಟಾರ್ಟ್, ಗುರು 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 ಅಂತ. ನನ್ನ ಅಪ್ಪಾಜಿ, ನನ್ನ ಕೂರನಿ, ಅವರಿಗೆ ಪ್ರಾಣಿಗಳದ್ದು ಭಾಷೆ ಅವರಿಗೆ ಗೊತ್ತಾಗ್ತದೆ. ಇಲ್ವಾ ನಿಂದು ವಾಟರ್ ಥೆರಪಿ ಉಂಟಾ ಉಂಟಾ? ಇದಕ್ಕೆ ಅಪ್ಪಿಕಾಯಿ ಅಂತ ಹೇಳ್ತೇವೆ ನಾವು. ಇನ್ನು ಹಣ್ಣ ಜಂಬು ನೇರಳೆ ನೋಡಿ ನಿಂತಿದೆ, ಒಂದೊಂದು ಸ್ವಲ್ಪ ನಿಂತಿದೆ. ಹೂ ಬೆಳೆದಾದ್ಮೇಲೆ, ತುಂಬ ಬೆಳೆದಾದ್ಮೇಲೆ ಕಾಫಿ ಕಲರ್ ಆಗ್ತದೆ. ಆಮೇಲೆ ಇಲ್ಲಿ ಬೆಳಿಬೇಕಷ್ಟೇ. ಇದೆಲ್ಲ ಕಾಟನ್ ನೋಡಿ, ನೈಲಾನ್, ಇದು ಹತ್ತಿ ಅಂತ ಹೇಳ್ಬೋದು. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಹಾಗೆ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇದು ಕೆಲಸ ಆಗ್ತಾ ಆಗ್ತಾ ಇವತ್ತು ವ್ಲಾಗ್ ಬೇಗ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ಅದೇ ವರ್ಕರ್ಸ್ ಬಂದಮೇಲೆ ನನಗೆ ವ್ಲಾಗ್ ಸ್ಟಾರ್ಟ್ ಮಾಡಲಿಕ್ಕೆ ಆಗೋಲ್ಲ. ಇವತ್ತು ಮೇ ಬಿ ಎಂಟು ಜನ ಇದ್ದಾರೆ, ಹಾಗಾಗಿ ಬೇಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ಅಂದರೆ ಒಳಗಿದ ಕೆಲಸ ಎಲ್ಲ ಆಗಿದೆ, ಇನ್ನು ಅವ್ರು ಬಂದ ಮೇಲೇ ತಿಂಡಿ ಎಲ್ಲ ಪ್ರಿಪೇರ್ ಮಾಡೋದು ನಾನು. ಯಾಕಂದರೆ ನನಗೆ ಕನ್ಫರ್ಮ್ ಇರೋದಿಲ್ಲ ಅವ್ರು ಬರ್ತಾರಾ, ಇಷ್ಟೇ ಜನ ಬರ್ತಾರಾ ಅಂತೇಳಿ. ಅವ್ರು ಬಂದ ಮೇಲೆ ಮಾಡಿದರೆ ಈಸಿ ಆಗ್ತದೆ ಅಂಥೇಳಿ ಹಾಗೆ ಎಲ್ಲ ಪ್ರಿಪೇರ್ ಮಾಡಿಟ್ಟದುಂಟು. ಇನ್ನು ದನಗಳನ್ನೊಂದು ಹೊರಗೆ ಬಿಡಬೇಕು ಅಷ್ಟೇ. ಮತ್ತು ಅಪ್ಪನನ್ನು ಇವತ್ತು ಕಡಬಕ್ಕೆ ಬಿಡಲಿಕ್ಕುಂಟು. ಕಡಬಕ್ಕೆ ಅಂದರೆ ಅವ್ರು ಕಡಬಕ್ಕೆ ಹೋಗ್ತಾರೆ, ನಾನು kaikamba ಕ್ಕೆ ಬಿಡೋದು. ಅದು ನಮ್ಮದು ಕೊಟ್ಟಿಗೆದು ವರ್ಕ್ ಆಗ್ತುಂಟಲ್ಲ, ಅದಕ್ಕೆ ಇದು ರಾಡ್ಸ್ ಎಲ್ಲ ತರಲಿಕ್ಕುಂಟು. ಹಾಗೆ ಅವ್ರು ಹೋಗುವವರು ಇವತ್ತು ಹೋಗಿ ಮಧ್ಯಾಹ್ನಕ್ಕೆ ಹೋಗಿ ಬರ್ಬೋದು. ಹಾಗೆ ಅಪ್ಪ ಈಗ ಬಂದರು, ಅವರಿಗೆ ದೋಸೆ ಒಯ್ದು ಕೊಡುವ. ಇದು ನಿನ್ನೆದು ಹಿಟ್ಟಿಗೆ ಒಂದು ಸ್ವಲ್ಪ ಕಡಿದು ಸೇರಿಸಿದ್ದು. ಇದನ್ನು ಇದರಲ್ಲಿ ನನಗೆ ಮತ್ತು ಅಪ್ಪನಿಗೆ ಇಬ್ಬರಿಗೆ ಆಗುವಷ್ಟು ಅಷ್ಟೇ ಇರೋದು. ವರ್ಕರ್ಸಿಗೆ ಚಿತ್ರಾನ್ನ ಮಾಡಿ ಆಯಿತು, ಇನ್ನು ಅದು ವಿಶಿಲ್ ಹೋಗಬೇಕಷ್ಟೇ. ಅವರಿಗೆಲ್ಲ ತಿಂಡಿ ಕೊಟ್ಟು ನಾನು ಅಪ್ಪನ ಹೊರಟೆವು. ನನಗೆ ಅಪ್ಪನ ಪೋಸ್ಟ್ ಆಫೀಸಿಗೆ ಹೋಗಿ ಪೆನ್ಷನ್ ತೊಗೊಳ್ಲಿಕ್ಕುಂಟು. ಅಪ್ಪನನ್ನು ಮತ್ತೆ kaikamba ಕ್ಕೆ ಬಿಟ್ಟು ನಾನು ಪೋಸ್ಟ್ ಆಫೀಸಿಗೆ ಹೋಗಿ ಅಲ್ಲಿ ವರ್ಕ್ ಮುಗಿಸಿ ಬರಬೇಕು. ಅವರಿಗೆಲ್ಲ ತಿಂಡಿ ಕೊಟ್ಟು ಹೊರಗಿಟ್ಟು ಬಂದೆ, ಇನ್ನು ಹೋಗೋದು. ಪೋಸ್ಟ್ ಆಫೀಸಿಂದ ಬಂದು ಮನೆಗೆ ಬಂದು ಈಗ ದನಗಳ ಹತ್ರ ಬಂದೆ, ಅವರನ್ನು ಚೇಂಜ್ ಮಾಡಿ ಹೋಗುವ ಅಂತ. ಇವರನ್ನು ಚೇಂಜ್ ಮಾಡಿ ಆದಮೇಲೆ ಸಾಂಬಾರು ಮಾಡಬೇಕು, ಯಾಕಂದರೆ ಕರೆಂಟ್ ಹೋದ್ಮೇಲೆ ನಂಗೆ ಕಷ್ಟ ಆಗ್ತದೆ. ಇವತ್ತು ಎಂಟು ಜನ ಅಂತ ಅಂದ್ಕೊಂಡ್ರೆ ಇಬ್ಬರು ಬರಲಿಲ್ಲ, ಹಾಗೆ ಆರು ಜನ ಇದ್ದಾರೆ. ಬೇಗ ಒಂದು ಸಾಂಬಾರು ಮಾಡಿಬಿಟ್ರೆ ಮತ್ತೆ ಚಿಂತೆ ಇಲ್ಲ, ಮತ್ತು ನಾನು ತೋಟಕ್ಕೆ ಹೋಗ್ಬೋದು, ಬಟ್ಟೆ ವಾಶಿಗೆ ಹೋಗ್ಬೋದು. ಹಾಗೆ ಹ್ಞೂ ಇವನನ್ನು ನೋಡಿ ಬಿಟ್ಟಿದ್ದೇನೆ, ಇವನು ಕೂತಿದ್ದಾನೆ.
ಏನಂದರೆ ಮಂಗುವನ್ನು ಯಾವಾಗಲೂ ಬಿಡೋದಲ್ಲ ಡೈಲಿ. ಇವತ್ತು ನೋಡಿ ಹತ್ತುವರೆ ಆಗಿದೆ, ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಆಗ್ತಾ ಬಂದಿದೆ, ಕೂತಿದ್ದಾಳೆ. ಹಟ್ಟಿಯಲ್ಲಿ ಸಹ ಕೂತ್ಕೊಳ್ಳೋದೇ ಕೆಲಸ ಇವಳಿಗೆ. ಹೊರಗಡೆ ಬಿಟ್ಟರು ಹುಲ್ಲು ತಿನ್ನಲಿ, ಸೊಪ್ಪು ತಿನ್ನಲಿ, ಎಲ್ಲಾದರೂ ಓಡಾಡಲಿ, ಇವಳಿಗೆ ಫ್ರೀ ಅಲ್ಲ, ಇವಳು ಓಡಾಡ್ಬೋದು ಎಲ್ಲ ಕಡೆ ಸಹ. ಇವಳು ಸಹ ಕೂತ್ಕೊಂಡಿದ್ದಾಳೆ, ಅವಳನ್ನು ಸಹ ಕೂರಿಸಿದ್ಲು, ಅವಳಿಗೆ ಎದ್ದು ನಿಂತ್ಲು ನಾನು ಬಂದದ್ದು ನೋಡಿ. ಹ್ಞೂ ನೋಡಿ ತಾಚಿ ಮಾಡೋದು ನೋಡಿ ಅವಳು ತಾಚಿ ಮಾಡೋದು. ಚುಬ್ಬಮ್ಮ, ಹ್ಞೂ ಚುಬ್ಬಮ್ಮ, ಮಂಗು ಚುಬ್ಬಮ್ಮ ಉದ್ದಕ್ಕೆ ಮಲಗಿದ್ದಾಳೆ ಇವಳು. ಹ್ಞೂ ಎಂತ ಮಂಗಮ್ಮು, ಹ್ಞೂ ನಿದ್ದೆ ಬರೋದು ನಿಂಗೆ ಹೀಗೆ ನಿದ್ದೆ ಬರ್ತದೆ. ಉಣುಗು ಎಲ್ಲ ಜಾಸ್ತಿ, ನಾವು ಉಣುಗಿಗೆ ಮದ್ದು ಹಾಕ್ತೇವೆ ಸ್ನಾನ ಮಾಡಿಸಿ ಆದಮೇಲೆ, ಅಂದರೆ ತಿಂಗಳಿಗೊಂದ್ಸಲ ಉಣುಗು ಜಾಸ್ತಿ ಆದಾಗ. ಇವಳು ನೋಡಿ ಚಾಚಿ ಮಾಡೋದು, ಚಾಚಿ ಮಾಡ್ತಾಳೆ ಚುಬ್ಬಮ್ಮ. ಇವನೊಬ್ಬ ಮಲಗುದು, ಇವನಿಗೆ ಇವನೊಬ್ಬ ಉಪದ್ರ ಮಾಡೋದು. ಟಿಂಕಿಗೆ ಎಲ್ಲರೂ ಸಹ ಉಪದ್ರ ಮಾಡ್ತಾನೇ ಇರೋದು ಅದೇ ಟಿಂಕಿ. ನಾನಿಲ್ಲಿ ಮಧ್ಯಾಹ್ನಕ್ಕೆ ಸಾಂಬಾರನ್ನು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಸಾಂಬಾರಿಗೆ ನಾನು ಯಾವಾಗಲೂ ಹಾಕುವಂತಹ ಇಂಗ್ರೀಡಿಯೆಂಟ್ಸ್ಗಳನ್ನು ಹಾಕ್ಕೊಂಡಿದ್ದೇನೆ, ಡೈಲಿ ಹಾಕುವಂಥದ್ದೇ. ಸಾಂಬಾರು ಕಡ್ದಾಯಿತು. ಇನ್ನು ಇದಕ್ಕೆ ಟೊಮೆಟೊ ಒಂದು ಆ್ಯಡ್ ಮಾಡಬೇಕು, ಟೊಮೆಟೊ ಮತ್ತು ಆನಿಯನ್. ಆಮೇಲೆ ಇದು ಕುದ್ದಾದಮೇಲೆ ಇದನ್ನು ಕಟ್ ಮಾಡಿ ಹಾಕಬೇಕು. ಸಾಂಬಾರು ಕುದ್ದಾದಮೇಲೆ ಇದಕ್ಕೆ ಬದನೆ ಹಾಕಿದರೆ ಆಯಿತು. ಹಾಗೆ ಇನ್ನು ಬದನೆ ಹಾಕಿ ಇದನ್ನು ಮುಚ್ಚಿಡಬೇಕು. ಒಂದು ಸ್ವಲ್ಪ ಕುದ್ದಾದ ಆದಮೇಲೆ ಇಳಿಸ್ಬೋದು. ಒಂದು ಬೊಂಡ ಸಿಕ್ಕಿತ್ತು ಅಪ್ಪನಿಗೆ ತೋಟದಲ್ಲಿ. ಇದು ಮಂಗ ಎಳ್ದು ಹಾಕಿದ್ದು ನೋಡಿ, ಹೀಗೆ ಗಾಯ ಎಲ್ಲಾದ್ರಿದ್ರೆ ಇದು ಮಂಗ ಎಳ್ದು ಹಾಕಿದ್ದು. ಎಳ್ದಾಕಿ ಎರಡು ದಿವಸ ಆಗಿದೆ ಅಂತ ಎಲ್ಲ ಒಣಗಿದೆ ನೋಡಿ. ಇಲ್ಲಾಂದರೆ ಇದು ಹಸಿ ಇರ್ತದೆ, ಈ ಗಾಯ ಉಂಟಲ್ಲ ಇದು ಹಸಿ ಇರ್ತದೆ, ಒಣಗಿದೆ. ಅಂದರೆ ಒಂದೆರಡು ದಿವಸ ಆಗಿದೆ. ನಾನು ಆ ಕಡೆ ಹೋಗಿರಲಿಲ್ಲ. ನಾನು ಮತ್ತೆ ಪಂಪ್ ನಿಲ್ಲಿಸ್ಲಿಕ್ಕೆ ಹೋಗ್ತೇನಲ್ಲ, ಆವಾಗ ತೋರಿಸ್ತೇನೆ ಆ ಮರ. ಇದನ್ನೇ ಸಾಂಬಾರು ಹೀಗೆ ಕುದ್ದಾದಮೇಲೆ ನಾವು ಸ್ಟವ್ ಆಫ್ ಮಾಡಿ ಮುಚ್ಚಿಡ್ಬೋದು. ಆವಾಗ ಅದು ಎಳ್ಕೊಂಡು ಎಲ್ಲ ಉಪ್ಪು ಖಾರ ಎಲ್ಲ ಎಳ್ಕೊಂಡು ನೀಟಾಗಿ ನಿಂತಿರ್ತದೆ. ಇಲ್ಲಾಂದರೆ ತುಂಬ ಬೇಯಿಸಿದರೆ ಕರಗೋದು ಬೇಗ ಇದು ಬದನೆ, ಉಡುಪಿಗುಳ್ಳಲ್ಲ, ಹಾಗಾಗಿ ಬೇಗ ಕರಗ್ತದೆ. ನಂದು ಟೆಕ್ನಿಕ್ ಹಾಗೆ, ಒಂದು ಸ್ವಲ್ಪ ಕುದ್ದಾದಮೇಲೆ ಸ್ಟವ್ ಆಫ್ ಮಾಡಿ ಹೀಗೆ ಬಾವಡೆ ಅಥವಾ ಏನಾದರೂ ಮುಚ್ಚಿಡೋದು, ಆವಾಗ ಅದು ತನ್ನಷ್ಟಕ್ಕೆ ಬೆಂದಿರ್ತದೆ.
ಹನ್ನೆರಡು ಗಂಟೆ ಆಯಿತು, ಸಾಂಬಾರಾಯಿತು, ಅದನ್ನು ಆಫ್ ಮಾಡಿ ಎಲ್ಲ ಬಂದೆ. ವರ್ಕರ್ಸ್ ಇದ್ದಾರೆ ಮನೇಲಿ, ವರ್ಕ್ ಮಾಡ್ತಿದ್ದಾರೆ ಇವತ್ತು. ಕೆಲವರಿಗೆ ಅದು ಹಂಚು ಉಂಟಲ್ಲ, ಅದನ್ನು ಕ್ಲೀನ್ ಮಾಡೋದು ವರ್ಕ್ ಹಾಗೆ. ಮತ್ತು ಕೆಲವರೆಲ್ಲ ಹೇಳ್ತಿದ್ದೀರಿ ನನಗೆ ಒಂದು ಮನೇದು ವರ್ಕ್ ತೋರಿಸಿ ಅಂತ. ಸ್ವಲ್ಪ ಪೆಂಡಿಂಗ್ ಉಂಟು, ಅದು ಆದ ಹಾಗೆ ನಾನು ನಿಮಗೆ ತೋರಿಸ್ತೇನೆ. ಇವಾಗ ಸದ್ಯಕ್ಕೆ ನಂಗೆ ತೋರಿಸ್ಲಿಕ್ಕೆ ಇಷ್ಟ ಇಲ್ಲ, ಯಾಕಂದರೆ ಅಲ್ಲಲ್ಲಲ್ಲಲ್ಲಿ ಎಲ್ಲ ಕೂಡ ಉಂಟು. ಹಾಗಾಗಿ ಅದೆಲ್ಲ ಸ್ವಲ್ಪ ಕ್ಲಿಯರ್ ಆಗಲಿ ಅಂತ ಇದ್ದೇನೆ, ಅದೆಲ್ಲ ಕ್ಲಿಯರ್ ಆಗಿ ಆದಮೇಲೆ ತೋರಿಸ್ತೇನೆ ಅಂತ. ಹಾಗೆ ಈಗ ಬಟ್ಟೆ ವಾಶಿಗೆ ಬಂದೆ, ಮತ್ತು ಪಂಪು ಸೊಂದು ನಿಲ್ಲಿಸಬೇಕು, ಪಂಪ್ ನಿಲ್ಲಿಸಿ ಬರ್ತೇನೆ. ಬಟ್ಟೆ ಇಲ್ಲಿ ಇಟ್ಟು ಹೋಗ್ತೇನೆ. ಕಾಲಿಗೆ ಸಿಗುದು ಅಂತ ಯಾರು ಗೊತ್ತುಂಟಾ? ಇವನು ಗುಂಡಣ್ಣ, ಹೇಳದೆ ಬರುವ ಅತಿಥಿ ಇವನು. ಇಲ್ಲಿ ಬಂದು ಜನ್ರೇಟರ್ ಸ್ಟಾರ್ಟ್, ಗುರು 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 ಅಂತ. ನನ್ನಪ್ಪಾಜಿ ಸುಮ್ಮನೆ ಬರುವುದು ಹಿಂದೆಂದಲೇ, ಒಟ್ಟು ಕೊಂಡಾಟ ಮಾಡಬೇಕು ಅವನನ್ನು. ತುಂಬ ಜೋರಿದ್ದಾನೆ ಆಯಿತಾ. ಹಾಲಿನ ಪಾತ್ರೆಗೆಲ್ಲ ಹತ್ತಿ ನೋಡ್ತಾನೆ ಇವಾಗಲೇ. ಅಪ್ಪ ಹೇಳೋದು ಈಗಲೇ ಹೀಗೆ, ಇನ್ನು ದೊಡ್ಡಾದ್ಮೇಲೆ ಹೇಗಿರುವ ಇವನ ಉಪದ್ರ ಅಂತ. ನಾನು ಪಾಪ ಅಮ್ಮ ಇಲ್ಲ, ನಾಲ್ಕು ದಿವಸದ ಮರಿಗಳನ್ನು ನೋಡ್ಕೊಂಡದು. ಇವನು ಭಾರಿ ಉಪದ್ರ ಮಾಡ್ತಾನೆ. ಮೊಸರಿದು ಪಾತ್ರೆಗೆಲ್ಲ ಕೈ ಹಾಕಿ ಎಲ್ಲ ನೋಡ್ತಾನೆ ಇವನು ಗುಂಡ. ಅಪ್ಪ ಪಂಪ್ ಸ್ಟಾರ್ಟ್ ಮಾಡಿಟ್ಟು ಹೋಗಿದ್ದಾರೆ. ಅವರನ್ನು ಬಿಟ್ಟು ಬರುವಾಗ ಸಮೇತ ಅವ್ರು ಹೇಳಲಿಲ್ಲ ಪಂಪ್ ನಿಲ್ಲಿಸು ಅಂತ. ಬೆಳಗ್ಗಿಂದ ಹಾರ್ತುಂಟು. ಇಲ್ಲಿ ಹಾರಿದ್ರೂ ತೊಂದರೆ ಇಲ್ಲ, ಯಾಕಂದರೆ ಇಲ್ಲಿ ನೀರೇ ಇಲ್ಲ ಈ ಪ್ಲೇಸಲ್ಲಿ. ಪಡಿಕಲಿಗ ಚಂಡಿ ಆಗ್ತದೆ. ಓಡಿ ಬಂದ. ನಾನು ಹೋಗಿ ನಿಲ್ಲಿಸಿ ಬರ್ತೇನೆ, ಪಂಪ್ ನಿಲ್ಲಿಸಿ ಬರ್ತೇನೆ. ಸ್ಪ್ರಿಂಕ್ಲರ್ ಹಾರ್ತಿತ್ತು ಅಂತ ಹೇಳಿ ಇವ ಅಲ್ಲೇ ಬಾಕಿಯಾಗಿದ್ದೆ, ಈಗ ಓಡಿ ಬಂದ ಸ್ಪ್ರಿಂಕ್ಲರ್ ನಿಂತ ಹಾಗೆ. ಹಾಂ, ಹೋಗುದು ಇನ್ನು, ಹೋಗುವ ಬಟ್ಟೆ ವಾಶ್ ಮಾಡಿ ಹೋಗುವ ಮನೆಗೆ ಆಯಿತಾ? ಚಂಡಿ ಹಾಕ್ಕೊಂಡು ಎಂತ ಮಾಡೋದು ನೀನು? ಹ್ಞೂ ಹ್ಞೂ ಬುಜ್ಜಿ. ನಾನು ಹೇಳಿದೆ ಅಲ್ಲ ಅಪ್ಪ ಬೊಂಡ ತಂದಿದ್ದಾರೆ, ಮಂಗ ಎಳ್ದು ಹಾಕಿದೆ ಅಂತ. ಅದು ನೋಡಿ, ಇದೇ ಮರದ್ದು ಇಲ್ಲಿ ಉಂಟು ನೋಡಿ. ಈ ಮರ ಇಲ್ಲಿ ಒಂದೇ ಇರೋದು, ಮುಂಚೆ ತುಂಬ ಇತ್ತು. ಆನೆ ಎಲ್ಲ ಬಂದು ಒಡೆದು ಹಾಕಿ ಅಂದರೆ ತಿಂದು ಹೋದ್ದು. ಆಮೇಲೆ ನಾವು ಕರೆಂಟೆಲ್ಲ ಬೇಲಿ ಹಾಕಿಸಿದ ಮೇಲೆ ಆಗ್ತಾ ಉಂಟು. ತೆಂಗಿನ ಮರ ಆಗೋದು ಸ್ವಲ್ಪ ಲೇಟಲ್ಲ. ಹಾಗೆ ಇಲ್ಲಿ ಮತ್ತು ಕಾಡೆ, ಇಲ್ಲಿಂದ ಸೀದಾ ಅಟ್ಯಾಕ್ ಮಾಡೋದೇ ಮಂಗಗಳು ಈ ಗಿಡಕ್ಕೆ, ಈ ಮರಕ್ಕೆ. ಇದರಲ್ಲಿ ಒಂದು ರೇರ್ ಒಂದು ಇಪ್ಪತ್ತೈದು ಮೂವತ್ತು ತೆಂಗಿನಕಾಯಿ ಸಿಗ್ತದೆ ಅಷ್ಟೇ ವರ್ಷಕ್ಕೆ. ಅದು ಸಹ ಉಳಿದ್ರೆ ಈ ವರ್ಷ ಅಂತೂ ಇಲ್ಲವೇ ಇಲ್ಲ, ಎಲ್ಲ ಮಂಗ ತಿಂದು ಹೋಗ್ತಾಯಿದೆ ನೋಡಿ. ಇಲ್ಲೇ ಎರಡು ಉಂಟು ಬೊಂಡ, ಮತ್ತು ನೋಡಿ ಅಲ್ಲಿ ಎಲ್ಲ ಅಲ್ಲೆಲ್ಲ ಉಂಟು ನೋಡಿ, ಮಂಗನೇ ತಿಂದಿರುವುದು ಅದು.
ನಿನ್ನನ್ನು ಇಲ್ಲಿ ಕಟ್ಟಿ ಹಾಕಿದರೆ ಆಗ್ಬೋದಾ ಅಂತ ಮರಕ್ಕೆ, ಮಂಗ ಬರುವಾಗ ಓಡಿಸ್ಲಿಕ್ಕೆ. ಮಂಗನೇ ಎತ್ಕೊಂಡು ಹೋಗ್ಬೋದಲ್ಲ, ಚಂದ ಇದ್ದಾನೆ ಪಡಿಕಲ್ ಕರ್ಕೊಂಡು ಹೋಗುವ ಅಂತೇಳಿ ಕರ್ಕೊಂಡು ಹೋಗ್ಬೋದು ಇವನನ್ನು. ಬಟ್ಟೆ ಇಲ್ಲಿ ಉಂಟು, ಬೇಗ ಬೇಗ ವಾಶ್ ಮಾಡಿ ಹೋಗ್ತೇನೆ ನಾನು. ಮತ್ತು ನನಗೆ ದನಗಳ ಹತ್ರ ಒಮ್ಮೆ ಹೋಗಬೇಕು. ಇಲ್ಲೇ ಯಾವಾಗಲೂ ನಾನು ಬಟ್ಟೆ ವಾಶ್ ಮಾಡ್ತೇನಲ್ಲ, ನಿಮಗೆ ಗೊತ್ತಿರ್ಬೋದು. ಪಡಿ ಇದ್ದಾನೆ, ಅವನೊಬ್ಬನೇ ಬಂದದ್ದು ಇವತ್ತು, ಬೇರೆ ಯಾರು ಬರಲಿಲ್ಲ. ಬಟ್ಟೆ ವಾಶ್ ಆಯಿತು, ಇನ್ನು ಹೋಗುದು ಮನೆಗೆ. ಪಡಿ ನೋಡಿ ಇಲ್ಲಿ ನಿದ್ದೆ ಮಾಡ್ತಾ ಕೂತಿದ್ದಾನೆ. ಪುಟ್ಟಾಗ ಕಾಣಿಸ್ತಿಲ್ಲ, ನಾನು ಹಾಗೆ ನೋಡ್ಲಿಕ್ಕೆ ಬಂದೆ. ಅವಳು ಹೊಳೆ ಹತ್ರ ಇದ್ದಾಳೆ. ಅವಳಿಗೆ ಹೊಳೆಯಲ್ಲಿ ನಿಲ್ಲುವುದಂದರೆ ಇಷ್ಟ. ಇವನು ಕರ್ಕೊಂಡು ಬಂದದ್ದು, ಅವಳು ಇಲ್ಲಿ ಇರ್ಬೋದು ಅಂತೇಳಿ. ನನ್ನ ಕೂರನಿ, ಅವರಿಗೆ ಪ್ರಾಣಿಗಳದ್ದು ಭಾಷೆ ಅವರಿಗೆ ಗೊತ್ತಾಗ್ತದೆ. ಪುಟ್ಟು ಇಲ್ವಾ, ನಿಂದು ವಾಟರ್ ಥೆರಪಿ ಉಂಟಾ? ಅಲ್ಲಿ ಪುಟ್ಟಕ್ಕನ ಹತ್ರ ಹೋಗಲಿಕ್ಕೆ ನೋಡಿದ, ಆಗಲಿಲ್ಲ. ಮತ್ತು ಈ ಕಡೆ ಬಂದು ನೋಡಿದೆ, ಅಲ್ಲಿ ತುಂಬ ಆಳ ಉಂಟು. ಹಾಗಾಗಿ ಈಗ ಇಲ್ಲಿ ಬಂದು ಕೂತ. ಹೊಳೆ ನಮ್ಮದು ಹೊಳೆ ನೋಡಿ. ಹ್ಞೂ, ಅಲ್ಲಿ ಸಾಕಾಗಲಿಲ್ಲ, ಅಬ್ಬೋ ಆಗ್ಲಿಕ್ಕಿಲ್ಲ, ತುಂಬ ಗುಂಡಿ ಉಂಟು ಅಂತೇಳಿ ಮುಂದೆ ಹೋದ. ಎಂಥ ನಾಯಿ ಅಲ್ಲ ನಮ್ಮದೊಂದು. ಸ್ನಾನ ಮಾಡಿಸು ಅಂತ ಹೇಳಿದರೆ ಕೈಗೆ ಸಿಗುವುದಿಲ್ಲ ಇವನು. ಅವನಾಗೆ ಬಂದು ಹೀಗೆ ಸ್ನಾನ ಮಾಡ್ಕೊಂಡು ಹೋಗ್ತಾನೆ. ಇಲ್ಲಿ ನೋಡಿ ಚಿಕ್ಕ ಚಿಕ್ಕ ಕಾಯಿ ಕಾಣ್ತುಂಟಾ, ಇದಕ್ಕೆ ಅಪ್ಪಿಕಾಯಿ ಅಂತ ಹೇಳ್ತೇವೆ ನಾವು. ಇನ್ನು ಹಣ್ಣಾದ್ಮೇಲೆ ತಿನ್ಲಿಕ್ಕೆ ಆಗ್ತದೆ. ಹಣ್ಣಾದಾಗ ರೆಡ್ಡಾಗಿ ಆಗ್ತದೆ, ಪ್ಲಮ್ ಥರ. ಕಾಡಲ್ಲಿ ಸಿಗುವ ಪ್ಲಮ್ ಅಂತ ಹೇಳ್ಬೋದು ಇದನ್ನು, ರೆಡ್ ಆಗಿರ್ತದೆ. ನಾನು ಅವತ್ತೊಂದು ನನ್ನ ಶಾರ್ಟ್ಸ್ ಚಾನಲಲ್ಲಿ ಹಾಕಿದ್ದೇನೆ, ಅದು ವಿಡಿಯೋನು ಶಾರ್ಟ್ಸ್ ಮಾಡಿ ಹಾಕಿದ್ದೆ. ಇನ್ನು ಇದು ಹಣ್ಣಾಗಬೇಕಷ್ಟೇ. ಆ ಟೈಮಲ್ಲಿ, ಇದು ಹಣ್ಣಾದ ಟೈಮಲ್ಲಿ ನಾನು ನನ್ನ ಶಾರ್ಟ್ಸ್ ಚಾನಲಲ್ಲಿ ಹಾಕಿದ್ದೆ ನೋಡಿ. ಹೀಗೆ ಕಾಯಿ ಇರ್ತದೆ, ಇನ್ನು ಇದು ರೆಡ್ ಆಗ್ತದೆ. ಜಂಬು ನೇರಳೆ ನೋಡಿ ನಿಂತಿದೆ, ಒಂದೊಂದು ಸ್ವಲ್ಪ ನಿಂತಿದೆ, ಹೂ ಹೋದಷ್ಟು ನಿಲ್ಲಿಲ್ಲ. ನಾನು ನಿಮಗೆ ಅವತ್ತು ಪಿಂಕ್ ಕಲರ್ ಹೂವಿದ್ದು ತೋರಿಸಿದ್ದೆ. ನಮ್ಮ ಮನೆಯಲ್ಲಿ ನಾನು ನೋಡಿರೋ ಪ್ರಕಾರ ಫಸ್ಟ್ ಟೈಮ್ ಆಗ್ತಿರೋದು. ನಾವು ಚಿಕ್ಕ ಇರುವಾಗ ತುಂಬ ಆಸೆ ಮಾಡ್ತಿದ್ದೀವಿ ಹಣ್ಣಿಗೆ. ನನ್ನಪ್ಪ ಒಂದು ಒಬ್ಬರ ಮನೆ ಕೆಲಸಕ್ಕೆ ಹೋಗಬೇಕಾದ್ರೆ ಅವರಲ್ಲಿ ಇತ್ತು. ಅಲ್ಲಿಂದ ಬರುವಾಗ ಒಂದಾ ಇಲ್ಲದೆ ಎರಡು ಹಣ್ಣು ತರ್ತಿದ್ರು ಅಷ್ಟೇ, ಅದಕ್ಕಿಂತ ಜಾಸ್ತಿ ತರಲಿಕ್ಕೆ ಪರ್ಮಿಷನ್ ಇರ್ತಿರ್ಲಿಲ್ಲ ಅವರಿಗೆ. ಆಮೇಲಿಂದ ಅಪ್ಪನೇ ನೆಟ್ಟು ಮಾಡಿದ್ದು ನನ್ನ ಮಕ್ಕಳಿಗೋಸ್ಕರ ಅಂತ. ಅದಾದಮೇಲೆ ಇವಾಗ ಆಗ್ತಿರೋದಿದು. ತುಂಬ ಕಡೆ ನೆಟ್ಟು ಮಾಡಿದರು, ಅದು ಒಂದು ಗಾಳಿಗೆ ಬಿದ್ದು ಮುರಿದೋಯ್ತು, ಇನ್ನೊಂದರಲ್ಲಿ ಆಗಲೇ ಇಲ್ಲ. ಸೊ ಇದು ಇವಾಗ ಮೂರನೇದು ಗಿಡದಲ್ಲಿ ಇವಾಗ ಆಗ್ತಿರೋದು. ಹಣ್ಣಾದಾಗೆ ನಾನು ನಿಮಗೆ ವ್ಲಾಗ್ ಮಾಡಿ ತೋರಿಸ್ತೇನೆ. ತುಂಬ ಉಂಟು ನೋಡಿ, ಈಗ ಗೊತ್ತಾಗಲಿಕ್ಕಿಲ್ಲ ಫೋನಲ್ಲಿ. ಹಣ್ಣಾದಾಗೆ ನಾನೇ ಹತ್ತಿ ಕೊಯ್ಯುದು ಅಂತಿದ್ದೇನೆ. ಯಾರಿದ್ದಾರೆ ನೋಡಿ ನನ್ನನ್ನು welcome ಮಾಡಲಿಕ್ಕೆ. ಚಿನಿ ಕಂತು ಕಂತು, ಇದು ವಾಯ್ಸೇ ವಿಚಿತ್ರ ಮಾತ್ರ.
ಟೈಮ್ ಎಲ್ಲರೂ ಇದ್ದಾರೆ. ಪಡಿಗೆ ಮುಂಚೆ ಹಾಕಿದ್ದೇನೆ, ಯಾಕಂದರೆ ಅವನು ಬಾಯಿ ಹಾಕ್ತಾನೆ ಬಂದು ಇವರಿಗೆ, ಅದಕ್ಕೋಸ್ಕರ ಇವರಿಗೆ ಮುಂಚೆ ಹಾಕ್ತೇನಲ್ಲ, ಹಾಕ್ತೇನೆ ಹಾಕ್ತೇನೆ ಎಲ್ರಿಗೂ ಹಾಕ್ತೇನೆ. ಇದು ನೋಡಿ, ಇವತ್ತು ಅಪ್ಪ ಕಡಬಕ್ಕೆ ಹೋದಾಗ ತಗೊಂಡು ಬಂದದ್ದು. ಅಪ್ಪ ಬಂದು ಊಟ ಎಲ್ಲ ಮಾಡಿ ಈಗ ಮಲಗಿದ್ದಾರೆ. ನಾನು ನೋಡಿ ಇದು ಕಪಾಟಿಗೆ ಇಡಲಿಕ್ಕೆ ಸಿಮೆಂಟ್ ಎಲ್ಲ ತಂದಿದ್ದಾರೆ. ಚಾ ಎಲ್ಲ ಕುಡ್ದಾಯಿತು. ನಾನು ದನಗಳನ್ನೆಲ್ಲ ಒಂದು ಸ್ವಲ್ಪ ಹೊರಗೆ ಬಿಟ್ಟು ಈಗ ಹುಲ್ಲಿಗೆ ಬಂದೆ. ನನ್ನೊಟ್ಟಿಗೆ ಇವತ್ತು ಹುಲ್ಲಿಗೆ ನೋಡಿ ಜೂಲಿ ಬಂದಿದ್ದಾಳೆ ಒಬ್ಬಳೇ. ಅವಳಿಗೆ ಹೇಗೆ ಗೊತ್ತಾಯ್ತು ಗೊತ್ತಿಲ್ಲ, ಅಲ್ಲಿ ವರ್ಕ್ ನಡೀತಾ ಉಂಟು. ಹಾಗೆ ಬೆಕ್ಕುಗಳಿಗೆ ಅದರ ಸೌಂಡ್ ಎಲ್ಲ ಕೇಳಿದರೆ ಆಗೋದಿಲ್ಲ, ಅವಳು ಒಳಗೆ ಮಲಗಿದ್ದಾರೆ ಅನ್ನಿಸ್ತದೆ. ನಾನು ಹೇಳಲಿಲ್ಲ, ಸೀದಾ ನನ್ನಷ್ಟಕ್ಕೆ ಬಂದೆ. ಇವಳಿಗೆ ಗೊತ್ತಾಗಿ ಬಂದಿದ್ದಾಳೆ ನನ್ನ ಹಿಂದೆಂದಲೇ. ಬರ್ತಿದ್ದಾಳೆ ಓಡಿ ನೋಡಿ ಜುಂಬಮ್ಮ. ಹುಲ್ಲಾಯಿತು, ಕಟ್ಟ ಕಟ್ಟಿಟ್ಟಿದ್ದೇನೆ. ನಾನು ನನ್ನ ಜೂಲಿಯನ್ನು ಕರ್ಕೊಂಡು ಮನೆಗೆ ಹೋಗಬೇಕು, ಯಾಕಂದರೆ ಇವಳೊಬ್ಬಳೇ ಬಂದದ್ದು, ತೋಟದಲ್ಲಿ ತಪ್ಪಿದ್ದಾಳೆ. ಒಂದ್ಸಲ ಅಟ್ಯಾಕ್ ಮಾಡಿ ಆಯಿತು ಇವಳ ಮೇಲೆ. ಹಾಗೆ ನಾನೇ ಕರ್ಕೊಂಡೋಗಿ ಮನೆ ಹತ್ರ ಬಿಡ್ತೇನೆ. ಮತ್ತು ನಾನು ಚಹಾ ಇಡಬೇಕು ಕೆಲಸದವರಿಗೆ, ಆಮೇಲೆ ದನಗಳನ್ನು ಕರ್ಕೊಂಡು ಹೋಗಬೇಕು. ಹುಲ್ಲೆಲ್ಲ ತಂದು ಮನೆಗೆ ಹಾಕಿ ಆಯಿತು. ನನಗೆ ಇವಾಗ ನೆನಪಾಯಿತು, ನಾನು ಮೊನ್ನೆಯಿಂದ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಅವತ್ತೊಮ್ಮೆ ನಿಮಗೆ ಹೇಳಿದ್ದೆ ನಾನು, ನಮ್ಮಲ್ಲಿ ಹತ್ತಿದು ಹೂ ಹೋಗಿದೆ, ಅದರಲ್ಲಿ ಕಾಯಿ ಆದಾಗ ನಿಮಗೆ ತೋರಿಸ್ತೇನೆ ಅಂತ, ಅದು ಗ್ರೀನ್ ಕಲರ್ದು ಕಾಯಿ ಆಗ್ತದೆ ಅಂತೇಳಿ. ನೀವೆಲ್ಲ ಅದಕ್ಕೆ ನೈಲಾನ್, ಕೆಲವರು ಹೇಳಿದ್ರು ಅದು ನೈಲಾನ್ ಇದು ಹತ್ತಿ, ಕಾಟನ್ ಅಲ್ಲ ಅಂತ. ಹಾಗಾಗಿ ಅದನ್ನು ತೋರಿಸುವ ಅಂತ ಒಂದು ಕೊಯ್ಯುವ ಅಂತ ಇದ್ದೇನೆ. ಅಪ್ಪನ ಹತ್ರ ಕೇಳಿದೆ, ಒಂದು ಕೊಯ್ತೇನಪ್ಪ ನನ್ನ ಸಬ್ಸ್ಕ್ರೈಬರ್ಸ್ಗೆ ತೋರಿಸ್ಲಿಕ್ಕೆ ಅಂತ. ಹಾಗೆ ಒಂದು ಕೊಯ್ದು ನಿಮ್ಗೆ ತೋರಿಸ್ತೀನಿ, ಇವಾಗ ಬನ್ನಿ. ನಿಮಗೆ ಕಾಣಿಸ್ತಾ ಉಂಟಾ ನೋಡಿ, ಅದರ ಗಿಡ ಕೆಳಗೆ ಇದ್ದೇನೆ ನನ್ನಲ್ಲಿ. ಅಲ್ಲೆಲ್ಲ ಉಂಟು, ಒಂದೊಂದು ಒಂದೊಂದು ಕಾಯಿ ತುಂಬ ಉಂಟು. ನಾವೆಂತಕ್ಕೂ ಯೂಸ್ ಮಾಡೋದಿಲ್ಲ ಅದನ್ನು ನೋಡಿ, ಅಲ್ಲೆಲ್ಲ ಉಂಟು. ನಾವೆಂತಕ್ಕೂ ಯೂಸ್ ಮಾಡೋದಿಲ್ಲ, ಸುಮ್ಮನೆ ತನ್ನಷ್ಟಕ್ಕೆ ಹಾರಿ ಹೋಗ್ತದೆ. ಮುಂಚೆ ಅದರಲ್ಲಿ ಆದರೂ ದಿಂಬೆಲ್ಲ ಮಾಡಿತ್ತು, ಇವಾಗ ಅಷ್ಟಕ್ಕೆ ಟೈಮೆಲ್ಲ ಇಲ್ಲ ನಮಗೆ. ಹಾಗೆ ಮುಂಚೆದು ದಿಂಬು ಉಂಟಲ್ಲ, ಹಾಗೆ ಹೀಗಿರ್ತದೆ ಕಾಯಿ. ಇನ್ನಿದು ಬೆಳೆದಾದ್ಮೇಲೆ ಇದರೊಳಗಡೆ ಹತ್ತಿ ಆಗೋದು, ಇವಾಗ ಎಂತ ಇರುವುದಿಲ್ಲ ಅಂತ ಅಂದ್ಕೊಳ್ತೇನೆ ನಾನು. ನೋಡಿ ಇದರಲ್ಲಿ ಓಪನ್ ಮಾಡಿ ಎಂತ ಇರ್ತದೆ ಅಂತ. ಇನ್ನು ಇದು ಬೆಳೆದಾದ್ಮೇಲೆ, ತುಂಬ ಬೆಳೆದಾದ್ಮೇಲೆ ಕಾಫಿ ಕಲರ್ ಆಗ್ತದೆ. ಆಮೇಲೆ ಇದು ಸೈಡ್ ಸೈಡ್ ಒಡಿಲಿಕ್ಕೆ ಸ್ಟಾರ್ಟಾಗಿ ಇದರೊಳಗಡೆ ಬೀಜ ಇರ್ತದೆ ಬ್ಲ್ಯಾಕ್ ಕಲರ್, ಅದೆಲ್ಲ ಕಡೆ ಹರಡಿ ಗಿಡ ಕೂಡ ಆಗ್ತದೆ. ಆದರೆ ಇದು ಗಿಡ ಮಾತ್ರ ನನ್ನ ಅಪ್ಪ ನೆಟ್ಟದ್ದು, ಮುಂಚೆ ನಮ್ಮಲ್ಲಿ ತುಂಬ ಇತ್ತು, ಅದರಲ್ಲಿ ಒಂದು ಉಳಿದಿದೆ ಇವಾಗ. ಇಲ್ಲೆಲ್ಲ ನೋಡಿ ಸೈಡಲ್ಲಿ ಕಾಯಿ ಹೇಗುಂಟು ಅಂತ.
ಇರ್ತದೆ ನೋಡಿ. ಇದು ಇನ್ನೂ ಬೆಳೀಲಿಲ್ಲ, ಬೆಳಿಬೇಕಷ್ಟೇ. ಇದೆಲ್ಲ ಕಾಟನ್ ನೋಡಿ, ನೈಲಾನ್, ಇದು ಹತ್ತಿ ಅಂತ ಹೇಳ್ಬೋದು. ಇದರದ್ದು ಬೀಜ ಉಂಟಲ್ಲ, ಇವಾಗ ಎಳತ್ತುಂಟು ನೋಡಿ, ಕಾರ್ನ್ ಹಾಗೆ ಉಂಟು. ಇದಿನ್ನು ಬ್ಲ್ಯಾಕ್ ಆಗಬೇಕು, ಆಗ ಇದು ಒಡಿಲಿಕ್ಕೆ ಸ್ಟಾರ್ಟ್ ಆಗಿ ಎಲ್ಲ ಕಡೆ ಸ್ಪ್ರೆಡ್ ಆಗ್ತದೆ. ಆಗ ಕೂಡ ನಿಮಗೆ ನಾನು ವ್ಲಾಗ್ ಮಾಡಿ ತೋರಿಸ್ತೇನೆ ನೋಡಿ. ಇದು ನಿಮ್ಮಲ್ಲಿ ಆಗ್ತದಾ ಅಂತ ನನಗೆ ಹೇಳಿ, ಯಾರ ಮನೆಯಲ್ಲೆಲ್ಲ ಆಗ್ತದೆ ಅಂತ ಹೇಳಿ ನಂಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಆಯಿತಾ. ಇಲ್ಲಾಂದರೆ ಫಸ್ಟ್ ಟೈಮ್ ನೋಡಿದ್ದು ಕೂಡ ಹೇಳಿ. ಶನ್ನು, ಹ್ಞೂ ದೂರ ಹೋಗಿದ್ಯಣ್ಣ, ಇಲ್ಲೇ ಮಲಗಿದ್ದಿ ಚುಬ್ಬಣ್ಣ ಚುಬ್ಬಕಿ. ಹಾಂ, ಒಳ ಊಟ ಹಾಕಿದ್ದುಂಟು, ಇಲ್ಲಿ ಬಂದು ಮಲಗಿದ್ದಾನೆ ಗುಂಡ. ಹ್ಞೂ ಗುರು ಗುರು. ಇವತ್ತಿನ ದಿನದ ಕೆಲಸ ಎಲ್ಲ ಆಯಿತು. ನಿಮಗೆ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ. ಹಾಗೆ ನನ್ನನ್ನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಲಿಲ್ಲ ಅಂದರೆ at the rate Anusha Nayak ಅಂತ ಫಾಲೋ ಮಾಡಿ. ಹಾಗೆ ಕಮೆಂಟಲ್ಲಿ ಪಿನ್ ಮಾಡಿರುವಂಥ ನನ್ನ ವಾಟ್ಸಪ್ ಚಾನಲನ್ನು ಕೂಡ ಜಾಯ್ನ್ ಆಗಿ ಅಂತ ಹೇಳ್ತಾ ಸಿಗುವ ನಾಳಿನ ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ಬಾಯ್ ಬಾಯ್.